ಬಾಗಲಕೋಟೆ, ಬೆಳಗಾವಿಯಲ್ಲಿ ಮುಂದುವರೆದ ಹೋರಾಟ. ಬೆಳ್ಳಂಬೆಳಗ್ಗೆ ಹೆದ್ದಾರಿ ತಡೆದು ರೈತರ ಧರಣಿ. ಇತ್ತ ಬೆಂಗಳೂರಿನಲ್ಲಿ ಕಾರ್ಖಾನೆ ಮಾಲೀಕರ ಜೊತೆಗೆ ಸಿಎಂ ಸಭೆ. ಏಳು ವರ್ಷದ ಬಳಿಕ ಮಕ್ಕಳಾದ ಖುಷಿ ಕಸಿದ ವೈದ್ಯರು. ಜನ್ಮ ಪಡೆದ ಮರುಕ್ಷಣವೇ ಅವಳಿ ಜವಳಿ ಗಂಡು ಸಾವು. ಹೊಸಪೇಟೆಯ ತಾಯಿ ಮಕ್ಕಳ ಆಸ್ಪತ್ರೆ ವಿರುದ್ಧ ಆರೋಪ. Zee Kannada News ವರದಿ ಬೆನ್ನಲ್ಲೇ ಅಲರ್ಟ್. ಐದು ಶಾಲಾ ಕೊಠಡಿ ನಿರ್ಮಾಣಕ್ಕೆ ಅರವತ್ತೊಂಬತ್ತು ಲಕ್ಷ ಮಂಜೂರು. ಬೆಟಗೇರಿ ಎರಡನೇ ನಂಬರ್ ಶಾಲೆ ಅಭಿವೃದ್ಧಿ ಸೂಚನೆ. ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಮೆಣಸಿನಕಾಯಿ ಹವಾ. ಕೋಲ್ಡ್ ಸ್ಟೋರೇಜ್ನಿಂದ ಲಕ್ಷಾಂತರ ಕ್ವಿಂಟಲ್ ಮೆಣಸು ಹೊರಕ್ಕೆ. ವ್ಯಾಪಾರಸ್ಥರು, ಕೂಲಿ ಕಾರ್ಮಿಕರಲ್ಲಿ ಹರ್ಷ. ಕೆಜಿಎಫ್ ಚಾಚಾ ಇನ್ನು ನೆನಪು ಮಾತ್ರ. ಯಶ್ ಕೈ ಹಿಡಿದು ಗೋಳಾಡಿದ ಹರೀಶ್ ರಾಯ್ ಪತ್ನಿ. ಇಂದು ಉಡುಪಿಯ ಹುಟ್ಟೂರಿನಲ್ಲಿ ಅಂತ್ಯಕ್ರಿಯೆ.